ಹಲೋ ವೀಕ್ಷಕರೇ, welcome to Chaitra Harish channel. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಮೈದಾನ ಹೇಗೆ ತಯಾರಿಸ್ತಾರೆ, ಮತ್ತೆ Maida ತಯಾರಿಸುವಾಗ ಏನೇನೆಲ್ಲ ರಾಸಾಯನಿಕಗಳನ್ನು ಯೂಸ್ ಮಾಡ್ತಾರೆ, ಮತ್ತೆ ಆ ರಾಸಾಯನಿಕಗಳಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಅಪಾಯಕಾರಿ ಅಂತ, ಅಲ್ಲದೆ ಮನೆಯಲ್ಲೇ ಕೆಮಿಕಲ್ ಫ್ರೀ ಅಂದರೆ ಏನು ರಾಸಾಯನಿಕವನ್ನ ಯೂಸ್ ಮಾಡದೆ ಮೈದಾನ ಹೇಗೆ ತಯಾರಿಸೋದು ಅಂತ ತಿಳಿಸ್ಕೊಡ್ತೀನಿ ಅಂತಾನು ಹೇಳಿದ್ದೆ. ನಾನು ಹೇಳ್ದ ಹಾಗೆ ನಾನಿವತ್ತು ಮೈದಾನ ಮನೆಯಲ್ಲಿಯೇ ಗೋಧಿ ಹಿಟ್ಟನ್ನ ಬಳಸ್ಕೊಂಡು ತಯಾರಿಸೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆಲ್ಲ ಈಗಾಗ್ಲೇ ಗೊತ್ತಾಗಿದೆ Maida ತಯಾರಿಸೋದು ಗೋಧಿಯಿಂದ ಅಂತ. ಹಾಗಿದ್ರೆ ಈ ಕೆಮಿಕಲ್ ಫ್ರೀ ಶುದ್ಧವಾದ ಮೈದಾವನ್ನ ಮನೆಯಲ್ಲೇ ತಯಾರಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆ ಡ್ರೈ ಆಗಿರ್ಬೇಕು, ಏನು ತೇವಾಂಶ ಇರಬಾರ್ದು. ಇದಕ್ಕೆ ಒಂದು ತೆಳುವಾದ ಬಟ್ಟೆನ ಹಿಂಬದಿಯಿಂದ ಕಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ವೈಟ್ ಕಾಟನ್ ಪಂಜೆ ಅಥವಾ ವೈಟ್ ಕಾಟನ್ ದುಪ್ಪಟ ಅಥವಾ ಮಸ್ಲಿನ್ ಕ್ಲಾತ್ ಅಂತಾನೆ ರೆಡಿಮೇಡ್ ಸಿಗುತ್ತೆ, ಇವುಗಳನ್ನ ಬೇಕಿದ್ರೆ ಯೂಸ್ ಮಾಡ್ಬೋದು. ಬಟ್ಟೆ ಸ್ವಲ್ಪ ತೆಳು ಇರಬೇಕು, ದಪ್ಪ ಇದ್ರೆ ದಪ್ಪ ಇರೋ ಒಂದು ಬಟ್ಟೆ ಕಟ್ಕೊಂಡ್ರೆ ಹಿಟ್ಟು ಇಳಿಯೋದಿಲ್ಲ. ನಾನಿಲ್ಲಿ ಮೊದಲಿಗೆ ಒಂದು ಅರ್ಧ ಕಪ್ ಗೋಧಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಈ ರೀತಿ ಸೀವಿಂಗ್ ಅಂದ್ರೆ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೀವು ಇಲ್ಲಿ ಗೋಧಿ ಹಿಟ್ಟನ್ನ ಆ, ಗೋಧಿನ ತಗೊಂಡು ಮನೆಯಲ್ಲೇನೆ ಗೋಧಿ ಹಿಟ್ಟು ಮಾಡಿಸ್ಕೊಂಡು ಕೂಡ ಹಾಕೊಬೋದು, ಇಲ್ಲ ಪ್ಯಾಕೆಟ್ ಗೋಧಿ ಹಿಟ್ಟು ಯಾವುದನ್ನಾದ್ರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಲ್ಲಿ ತನಕ ಇದನ್ನ ಸೀವ್ ಮಾಡ್ಕೊಬೇಕು ಅಂದ್ರೆ ಅಂದ್ರೆ ಜರಡಿ ಮಾಡ್ಕೊಬೇಕು ಅಂದ್ರೆ ವೈಟ್ ಪಾರ್ಟ್ಸ್ ಎಲ್ಲ ಪಾತ್ರೆ ಕೆಳಗಡೆ ಹೋಗ್ಬೇಕು, ಕೇವಲ ಬ್ರಾನ್ ಅಂಶ ಅಂದ್ರೆ ತರಿ ತರಿಯಾದ ಗೋಧಿ ಹಿಟ್ಟು ಮಾತ್ರ ಮೇಲ್ಗಡೆ ಉಳ್ಕೊಬೇಕು. ಅಲ್ಲಿ ತನಕ ನಾವು ಈ ರೀತಿ ಜರಡಿನ ಮಾಡ್ಕೊಬೇಕಾಗುತ್ತೆ. ನಿಮ್ಗೆ ನೋಡಬಹುದು ಅಲ್ಲಿ ಮೇಲ್ಗಡೆ ಕೋರ್ಸ್ ಪಾರ್ಟಿಕಲ್ ಓನ್ಲಿ ಬ್ರಾನ್ ಮತ್ತೆ ಜರ್ಮ್ ಇರುವಂತ ಅಂಶ ಮಾತ್ರ ಮೇಲ್ಗಡೆ ಉಳ್ಕೊಳ್ತಾ ಇದೆ. ನಂತರ ಈ ಮೇಲ್ಗಡೆ ಉಳ್ಕೊಂಡಿರುವಂತ ಬ್ರಾನ್ ಅಥವಾ ಈ ಜರ್ಮ್ ಅಂದ್ರೆ ತರಿ ತರಿಯಾದ ಗೋಧಿ ಹಿಟ್ಟನ್ನ ತೆಗೆದುಕೊಂಡು ಒಂದು ಸಪರೇಟ್ ಆಗಿ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನಂತರ ಇನ್ನೂ ಒಂದು ಅರ್ಧ ಕಪ್ ಗೋಧಿ ಹಿಟ್ಟಿತ್ತಲ್ಲ, ಅದನ್ನ ಈಗ ಹಾಕೊಂಡು ಈ ರೀತಿ ಸೀವ್ ಮಾಡ್ಕೊಳ್ತಾ ಇದ್ದೀನಿ, ಅಂದ್ರೆ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಒಂದು ಈ ರೀತಿ ಒಂದ್ ಎರಡು ನಿಮಿಷ ಮತ್ತೆ ಜರಡಿ ಮಾಡ್ಕೊಂಡು ನೋಡ್ಬೋದು, ಈ ತರ ತರಿ ತರಿಯಾದ ಗೋಧಿ ಹಿಟ್ಟು ಮೇಲೆ ಉಳ್ಕೊಳುತ್ತೆ. ಆ ಎಂಡೋಸ್ಪರ್ಮ್ ಅಂಶ ಅಂದ್ರೆ ಭಾಗ ಇರುತ್ತಲ್ಲ, ಅದು ವೈಟ್ ಭಾಗ, ಅದು ಕೆಳಗಡೆ ಬೀಳುತ್ತೆ. ನಂತರ ಈ ಮೇಲೆ ಉಳ್ಕೊಂಡಿರುವಂತಹ ತರಿ ತರಿಯಾದ ಗೋಧಿ ಹಿಟ್ಟನ್ನ ಈಗ ಮತ್ತೆ ಆ ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೋಡಬಹುದು, ಈ ಮೇಲ್ಗಡೆ ಉಳ್ಕೊಂಡಿತ್ತಲ್ಲ ತರಿ ತರಿಯಾದ ಗೋಧಿ ಹಿಟ್ಟು, ಈ ರೀತಿ ಒಂದು ರಫ್ ಅಂದ್ರೆ ಒಂದು ಕೋರ್ಸ್ ಆಗಿರೋ ಪಾರ್ಟಿಕಲ್ ಕನ್ಸಿಸ್ಟೆನ್ಸಿ ಇರುತ್ತೆ. ಅಲ್ಲದೆ ಅಧಿಕ ಪೋಷಕಾಂಶ ಇರುವಂತಹ ಬ್ರಾನ್ ಮತ್ತೆ ಜರ್ಮ್ ಅಂಶವೂ ಕೂಡ ಇದೇ ಆಗಿರುತ್ತೆ. ನಾನೀಗ ಸೀವ್ ಮಾಡ್ಲಿಕ್ಕೆ ಹಾಕಿದ್ದ ಅಂದ್ರೆ ಜರಡಿ ಮಾಡ್ಲಿಕ್ಕೆ ಹಾಕಿದ್ದ ಬಟ್ಟೆನ ತೆಗಿತಾ ಇದ್ದೀನಿ. ನೋಡ್ಬಹುದು, ಆ ಒಳಗಡೆ ಇರುವಂತಹ ಹಿಟ್ಟು ಇದು ಬೇರೆ ಏನೂ ಅಲ್ಲ, ಇದೇ Maida. ಎಷ್ಟು ಸಾಫ್ಟ್ ಆಗಿದೆ ಅಂತ.
ಈ ಪ್ಯಾಕೆಟ್ ಮೈದಾಗೂ ಅಂದ್ರೆ ಅಂಗಡಿಯಿಂದ ತರುವ ಮೈದಾಗೂ ಹಾಗೆ ಮನೆಯಲ್ಲೇ ತಯಾರಿಸಿದ ಮೈದಾಗೆ ಓನ್ಲಿ ಒನ್ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ನಾನು ಮಾಡಿರೋ ಮೈದಾ ಇದು ಸ್ವಲ್ಪ ಡಲ್ ಕಲರ್ ಇರುತ್ತೆ, ಅಂದ್ರೆ ಸ್ವಲ್ಪ ಪೇಲ್ ಬ್ರೌನಿಶ್ ಅಥವಾ ಯೆಲ್ಲೋಯಿಶ್ ಕಲರ್ ಅಲ್ಲಿ ಇರುತ್ತೆ. ಏಕೆಂದ್ರೆ ನಾನಿಲ್ಲಿ ಯಾವುದೇ ಬ್ಲೀಚಿಂಗ್ ಕೆಮಿಕಲ್ಸ್ನ ಯೂಸ್ ಮಾಡಿಲ್ಲ. ಅಂದ್ರೆ ಫ್ಯಾಕ್ಟ್ರೀಸ್ ಅಲ್ಲಿ ಮೈದಾನ ತಯಾರಿಸಬೇಕಾದ್ರೆ ಅವರದು ಅಟ್ರಾಕ್ಟಿವ್ ಆಗಿ ವೈಟಿಶ್ ಕಲರ್ ಆಗಿ ಕಾಣ್ಲಿಕ್ಕೆ ಕೆಲವೊಂದು ಬ್ಲೀಚಿಂಗ್ ಏಜೆಂಟ್ಸ್ನ ಹಾಕ್ತಾರೆ. ಬಟ್ ನಾನೀಗ ಮಾಡಿರೋ ಮೈದಾ ಪ್ಯೂರ್ ನ್ಯಾಚುರಲ್ ಮತ್ತೆ ಟ್ರೆಡಿಷನಲ್ ಮೆಥಡ್ ಅಂತಾನೆ ಹೇಳ್ಬೋದು.
ನೋಡಿ, ಹಿಟ್ಟನ್ನು ಶೋಧಿಸಬೇಕಾದ್ರೆ ಅಂದರೆ ಜರಡಿ ಮಾಡಬೇಕಾದ್ರೆ ಬಟ್ಟೆಯ ಮೇಲೆ ಕೊನೆಯದ ಉಳಿದಿತ್ತಲ್ಲ ಆ ತರಿ ತರಿಯಾದ ಹಿಟ್ಟು, ಅದು ಬೇರೆ ಏನೂ ಅಲ್ಲ, ಅದೇ ಬ್ರ್ಯಾನ್ ಮತ್ತು ಜರ್ಮ್ ಅಂತ. ಇದರಲ್ಲೇ ನಮಗೆ ಅಧಿಕ ಪೋಷಕಾಂಶ ಸಿಗೋದು. ಹಾಗಾಗಿ ನಾನು ಈ ಹಿಟ್ಟನ್ನು ಮನೆಯಲ್ಲಿರೋ ಗೋಧಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಗೋಧಿ ಹಿಟ್ಟು ನಮಗೆ ಡಬಲ್ ನ್ಯೂಟ್ರಿಷನ್ ಕೊಡುತ್ತೆ. ಅಂದರೆ ಮನೆಯಲ್ಲಿರುವ ಆಲ್ರೆಡಿ ಪೋಷಕಾಂಶಗಳು ಇರುವಂತಹ ಗೋಧಿ ಹಿಟ್ಟಿಗೆ ನಾನು ಈ ತರಿ ತರಿ ಹಿಟ್ಟನ್ನು ಹಾಕಿ ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇದ್ದೀನಿ. ಸೊ ನೀವು ಮನೆಯಲ್ಲಿ ಈ ಮೈದಾನ ಯೂಸ್ ಮಾಡಿಕೊಂಡು ಏನಾದರೂ ಸಿಹಿ ತಿನಿಸುಗಳು ಮಾಡಿದರೆ, ಅಂದರೆ ಕರ್ಜಿಕಾಯಿ, ಶಂಕರ್ಪಾಳ್ಯ, ಹೋಳಿಗೆ, ಬೇರೆ ಏನಾದರೂ ಸಿಹಿ ತಿನಿಸುಗಳು ಮಾಡಿಕೊಂಡ್ರೆ ಆ ದಿನ ಈ ಡಬಲ್ ನ್ಯೂಟ್ರಿಷನ್ ಇರುವಂತಹ ಗೋಧಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಚಪಾತಿನೂ ಕೂಡ ಮಾಡ್ಕೊಂಡು ತಿನ್ನಿ. ಸೊ ನಿಮಗೆ ಆ ದಿನದ ಪೋಷಕಾಂಶ ಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಇದನ್ನ ಇನ್ನೂ ಸಿಂಪಲ್ ಆಗಿ ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ಕಾನ್ಸೆಪ್ಟ್.
ಹಾಗಿದ್ರೆ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you all.